ಇವೆಲ್ಲ ಇರ್ತವೆ ಬಸವರಾಜ್ ರಾಜಕಾರಣದಲ್ಲಿ ಈಗ ನಾವು ನಮಗೂ ಗೊತ್ತು ನಿಮಗೂ ಗೊತ್ತು ನಾವು ನೀವು ಒಂದು ಕಡೆ ಇದ್ದು ರಾಜಕಾರಣ ಮಾಡಿದ್ದೀವಿ ಇದರ ಎದುರುಗಡೆ ಇದ್ದು ರಾಜಕಾರಣ ಮಾಡಿದ್ದೇವೆ ಹಲವಾರು ವಿಚಾರಗಳು ನಿಮ್ಮ ಮನಸ್ಸಿನ ಇದರ ಒಳಗಡೆ ಹಂಗೆ ಒಗ್ದಿದ್ದಾವೆ ನಮ್ಮ ಮನಸ್ಸಲ್ಲಿ ಹಂಗೆ ಒಗ್ತಿದ್ದಾವೆ ಏನು ಮಾಡೋಕ್ಕಾಗಲ್ಲ ಅವು ಯಾವತ್ತಾದ್ರೂ ಒಂದು ದಿವಸ ಸ್ಪೋರ್ಟ್ ಆಗ್ತವೆ ಅದೇ ಅದೇ ನೀವು ಇದೊಂದೇ ಸತ್ಯ ಹೇಳೋದು ಈಗ ಇಲ್ಲಿ ವಿಧಾನಸೌಧದಲ್ಲಿ ಹೊರಗಡೆ ಎಲ್ಲ ಸತ್ಯ ಹೇಳ್ತೀಯಾ ಇಲ್ಲಿ ಮಾತ್ರ ಇದೇ ಸತ್ಯ ಹೇಳಿದರು ಅಲ್ಲ ನಿಮ್ಮ ಏನು ಏನೇ ಆದ್ರೂ ಒಟ್ಟಿಗೆ ಮಾಡಿದ್ದೇವೆ ಅಂತ ಹೇಳಿದೇವಲ್ಲ ನಾನು ಎಷ್ಟು ಸತ್ಯ ಹೇಳಿದ್ದೀನಿ ಅಷ್ಟೇ ನಿಮ್ಮದು ಪಾಲಿದೆ ಇದೆ ಅದರಲ್ಲಿ ನಾ ಏನಾದ್ರೂ ಸುಳ್ಳು ನಾವು ಹೇಳಿದ್ರೂ ಒಂದೇ ಹೊರಗಡೆ ಬೇರೆ ಬೇರೆ ಅಲ್ಲ ಹೊರಗಡೆ ಯಾಕೆ ಎಲ್ಲ ಕಡೆನ ಅದೇನು ಸಿ ಬಸವರಾಜ್ ಈ ಲವ್ ಮೀ ವೆರಿ ಮಚ್ ಯಾವಾಗ ಹೊರಗಡೆ ಇದ್ದಾಗ ಲವ್ ಮಾಡ್ತಾರೆ ಇಲ್ಲಿ ಬಂದಾಗ ರಾಜಕೀಯವಾಗಿ ವಿರೋಧ ಮಾಡ್ತಾರೆ ಪಾಪ ಮಾಡಿ ಮಾಡಬೇಕು वैयक्तिक संबंध बैरे राजकीय संबंध करेक्ट यू आर करेक्ट करेक्ट राजकीय बेरे वैयक्तिक संबंध करेक्ट आई एग्री विथ हिम आई एग्री विथ हिम